Hi ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Nanukannadiga. DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. ಇವತ್ತಿನ ಮಾರ್ಕೆಟ್ ಏನಾಯಿತು ಅಂತ ನೋಡೋಣ. ಬೆಳಗ್ಗೆನೆ ನಾನು ಒಂದು ಮಾರ್ಕೆಟ್ ಮೂಮೆಂಟಲ್ಲಿ ಈ ಕಾಲ್ನ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡಿಕೊಂಡೆ. ಆಮೇಲೆ ಮತ್ತೆ ಮಾರ್ಕೆಟ್ನ ವಾಚ್ ಮಾಡ್ತೀನಿ. ಮಾರ್ಕೆಟ್ನ ವಾಚ್ ಮಾಡೋ ಟೈಮಲ್ಲಿ ನಮ್ಮ ಯಾರೋ ಯೂಟ್ಯೂಬರ್ ಚಿತ್ತರಂಜನ್ ಅಂತ ಏನೋ ನೇಮು, ಸರ್ ಯಾವುದಾದ್ರು ಒಂದು ಟ್ರೇಡ್ ಅಪ್ಡೇಟ್ ಇದ್ದರೆ ಕೊಡಿ ಅಂತ ಕೇಳಿದ್ರು. ಬಟ್ ನಾನು ಯಾವುದೇ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ, ಬಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇರಲಿ ಕೇಳ್ತಿದ್ದಾರಲ್ಲ ಅಂದ್ಬಿಟ್ಟು ಇದೊಂದು ಪುಟ್ಟು ಟ್ರೇಡ್ನ ಕೊಟ್ಟೆ. ಸರ್ ನೋಡಿ ಹೆಂಗೆ ವರ್ಕ್ ಆಗಿದೆ ಸರ್, ನಿಮ್ಗೆ ಪ್ರಾಫಿಟ್ ಆಗಿದ್ದರೆ ಹ್ಯಾಪಿ, ನೀವು ದಿನಾಲೂ ಹೀಗೆ ಟ್ರೇಡ್ ಮಾಡಿ ಸರ್, ಎಲ್ರಿಗೂ ಪ್ರಾಫಿಟಬಲ್ ಆಗಿರಿ. ಸೊ ನೋಡಿ, ಹಾಯ್, ನಿನ್ನೆ ನಾವು ಏನೆಲ್ಲ ಮಾರ್ಕೆಟ್ ಪ್ರಿಡಿಕ್ಷನ್ ಮಾಡಿದ್ದೋ, ಯಾವ ರೀತಿ ಮಾರ್ಕೆಟ್ ವರ್ಕ್ ಆಗೈತೆ, ಮತ್ತು ನಾವು ಯಾವ ರೀತಿ ಟಾರ್ಗೆಟ್ಗಳನ್ನ ಫಿಕ್ಸ್ ಮಾಡ್ಕೊಂಡಿದ್ದೋ, ಆ ಟಾರ್ಗೆಟ್ ಏನೆಲ್ಲ ಅಚೀವ್ ಆಗೈತೆ, ನಿನ್ನೆ ನಮ್ಮ ಟ್ರೇಡ್ ಡೀಲ್ ನ್ಯೂಸ್ ಏನು ಬಂತು ಅದ್ರ ಬಗ್ಗೆ ಎಲ್ಲ ಮಾತಾಡೋಣ ಬನ್ನಿ. ಸೊ ಆ್ಯಕ್ಚುಲಿ ನಾನು ನಿನ್ನೆ ಮಾರ್ಕೆಟ್ ಪ್ರಿಡಿಕ್ಷನ್ ಬಗ್ಗೆ ಒಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೆ. ಸೊ ಆ ವಿಡಿಯೋ ನಾನು ಯೂಟ್ಯೂಬಲ್ಲಿ ಐತೆ ನೋಡಿ. ಆ ವಿಡಿಯೋ ಅಪ್ಡೇಟ್ ಮಾಡಾದಮೇಲೆ ನನ್ನ ಶಾರ್ಟ್ಸಲ್ಲಿ ನನ್ನ ಶಾರ್ಟ್ಸಲ್ಲಿ ಈ ನಿಫ್ಟಿಗೆ ನಿಫ್ಟಿಗೆ ನಾಳೆ ಏನಾದರೂ ಮಾರ್ಕೆಟು ಇಲ್ಲಿ ಇಲ್ಲಿ ಈ ಹತ್ರ ಬಂದು ಬ್ರೇಕೌಟ್ ಕೊಟ್ಟು ಈ ಬ್ರೇಕೌಟ್ ಕೊಟ್ಟು ಮತ್ತೆ ರೀಟ್ರೇಸ್ಮೆಂಟ್ ಮಾಡಿ ಆ ರೀಟ್ರೇಸ್ಮೆಂಟ್ ಝೋನ ಬ್ರೇಕೌಟ್ ಮಾಡಬೇಕಾದ್ರೆ ನೀವು ಪುಟ್ ಸೈಡಾರು ಟ್ರೇಡ್ ತೊಗೊಳ್ಳಿ, ಕಾಲ್ ಸೈಡಾರು ಟ್ರೇಡ್ ತೊಗೊಳ್ಳಿ ಅಂತ ಹೇಳಿದ್ದೆ. ಸೊ ಇವಾಗ ಅದು ಏನಾಗೈತೆ ಅಂತ ನಾವು ಒಮ್ಮೆ ನೋಡೋಣ. ಸಿ ಇವತ್ತೆಲ್ಲ ಹೆಂಗೆ ಟ್ರ್ಯಾಪ್ ಆಗಿರ್ತಾರೆ ಅಂದರೆ ನೋಡಿ, ಮಾರ್ಕೆಟು ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಬ್ರೇಕೌಟ್ ಕೊಟ್ಟು ರೀಟ್ರೇಸ್ಮೆಂಟ್ ಆಗುವ ಬೇರೆ. ಇಲ್ಲಿ ಈ ಈ ಝೋನು ಬ್ರೇಕೌಟ್ ಕೊಟ್ಟು ಬ್ರೇಕೌಟ್ ಕೊಟ್ಟು ಒಂದು ನಿಮಿಷ, ಹ್ಞೂ ಇಲ್ಲಿ ಬ್ರೇಕೌಟ್ ಕೊಟ್ಟು ಇಲ್ಲಿಂದ ನಾನು ನೆನ್ನೆ ಹೇಳಿದ್ದು ಫ್ಲಾಟಿಶ್ ಓಪನ್ ಆದ ಇಲ್ಲಿ ಬ್ರೇಕೌಟ್ ಕೊಟ್ಟು ಇಲ್ಲಿಗೆ ಬಂದು ಇದನ್ನು ಇದನ್ನು ಬ್ರೇಕೌಟ್ ಮಾಡಿಕೊಂಡು ಮತ್ತು ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಾದ್ರೆ ಈ ಒಂದು ಈ ಝೋನಲ್ಲಿ ಈ ನಮ್ಮ ಈ ರೀಟ್ರೇಸ್ಮೆಂಟ್ ಈ ಝೋನಲ್ಲಿ ಬ್ರೇಕೌಟ್ ಆದಮೇಲೆ ಒಂದು ಚಿಕ್ಕದಾಗಿ ಸ್ಕ್ಯಾಲ್ಪ್ ಮಾಡ್ಕೊಳ್ಳಿ ಕಾಲ್ ಸೈಡು ಅಂತ ಹೇಳಿದ್ದೆ. ಸೊ ಮಾರ್ಕೆಟು ಇಲ್ಲಿ ನಮಗೆ ಯಾವುದೇ ಥರ ರೀಟ್ರೇಸ್ಮೆಂಟ್ ಝೋನ್ ಆಗಲಿಲ್ಲ, ಡೈರೆಕ್ಟಾಗಿ ಇಲ್ಲಿ ಬ್ರೇಕೌಟ್ ಮಾಡ್ಕೊಂಡು ಇಲ್ಲಿ ಗಂಟ ಹೋಯ್ತು. ಸೊ ಇಲ್ಲೇನು ಮಾಡ್ತು ನಮ್ಮ ಮಾರ್ಕೆಟು ಎಲ್ಲಾರನ್ನೂ ಬೈಯಿಂಗ್ ಕರ್ಕೊಬಂತು. ಸೊ ಇಲ್ಲೆಲ್ಲಾರನ್ನೂ ಬೈಯಿಂಗ್ ಕರ್ಕೊಬಂತು. ಇಲ್ಲೊಂದು ನಮ್ಮದು ಮೇಜರ್ ಸಪೋರ್ಟ್ ಇದೆ, ರೆಸಿಸ್ಟೆನ್ಸ್ ಇದೆ, ಆ ರೆಸಿಸ್ಟೆನ್ಸ್ನ ನಾನು ಬ್ರೇಕ್ ಮಾಡಿ ನುಗ್ತೀನಿ ಅಂತ. ಸೊ ಅದಕ್ಕೆ ನಾನು ನಿಮಗೆ ತುಂಬ ಸತಿ ಹೇಳೋದು, ಮಾರ್ಕೆಟಲ್ಲಿ ಟ್ರೇಡ್ ತೊಗೊಳಕ್ಕಿಂತ ಮುಂಚೆ is A rare ಕೇಸಲ್ಲಿ ಒಂದೇ ಸಲ ಹಿಂಗೆ ಬ್ರೇಕೌಟ್ ಮಾಡಿಕೊಂಡು ಮಾರ್ಕೆಟ್ ಹೋಗೋದು.
ಸೊ ನಾವು ಫೇಕ್ ಬ್ರೇಕ್ಔಟ್ನೆಲ್ಲ ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು ಅಂದರೆ ನೋಡಿ ಇಲ್ಲಿ ಜೂಮ್ ಮಾಡ್ತೀನಿ. ಸೊ ಇಲ್ಲಿದೆಯಲ್ಲ ಇದು ಇದು ರೆಡ್ ಕ್ಯಾಂಡ್ಲು, ಈ ರೆಡ್ ಕ್ಯಾಂಡ್ಲು ಇಲ್ಲಿ ಈ ಜೋನು ಈ ಜೋನ್ ಏನಪ್ಪ ಅಂದರೆ ಈ ಜೋನು ಹ್ಞೂ ಏನು ನಾನು ಹೇಳಿದ್ನಲ್ಲ, ಈ ಜೋನ್ನ ಬ್ರೇಕ್ಔಟ್ ಮಾಡಿ ಇಲ್ಲಿ ರೀಟ್ರೇಸ್ಮೆಂಟ್ ಬಂದು ಇಲ್ಲಿ ರೀಟ್ರೇಸ್ಮೆಂಟ್ ಬಂದು ಇಲ್ಲೊಂದು ಬ್ರೇಕ್ಔಟ್ ಕೊಟ್ಟಿದ್ರೆ ನೀವು ಇಲ್ಲಿ ಈಸಿಯಾಗಿ ಇಲ್ಲಿವರೆಗೂ ನೀವು ಪ್ಲ್ಯಾನ್ ಅಕಾರ್ಡಿಂಗ್ಲಿ ನೀವು ಪ್ಲ್ಯಾನ್ ಪ್ರಕಾರ ಇಲ್ಲಿ ನಿಫ್ಟಿನ ಪ್ಲ್ಯಾನ್ ಮಾಡ್ಬೋದಾಯಿತು. ಸೊ ಎಷ್ಟು ಚೆನ್ನಾಗಿ ನಮಗೆ ಮಾರ್ಕೆಟು ಇಲ್ಲಿ ಫೇಕ್ ಬ್ರೇಕ್ಔಟ್ ಕೊಟ್ಟು ಬೈಯಿಂಗ್ಗೆ ಜನಗಳು ಕರ್ಕೊಂಬಂದು ಎಷ್ಟು ಚೆನ್ನಾಗಿ ಬಿದ್ದಿದೆ ನೋಡಿ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ರೀಟ್ರೇಸ್ಮೆಂಟ್ ಝೋನ್ ಬಂದಾಗ ಆ ರೀಟ್ರೇಸ್ಮೆಂಟ್ ಕ್ಯಾಂಡ್ಲು ಬ್ರೇಕ್ಔಟ್ ಆಗ್ಬೇಕಾದ್ರೆ ನೀವು ಯಾವತ್ತು ಕಾಲ್ ಸೈಡ್ನ ಇಲ್ಲ ಪುಟ್ ಸೈಡು ಪ್ಲ್ಯಾನ್ ಮಾಡಿ ಅಂದೆ. ಸೊ ಅದೇ ಥರ ಇಲ್ಲಿ ಪುಟ್ ಸೈಡಲ್ಲೂ ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೂ ಬಿದ್ದುಬಿಡ್ತು. ನೀವು ನೋಡ್ತಾ ಇದ್ರಿ ಇಲ್ಲಿಂದ ಇಲ್ಲಿವರೆಗೆ ಬೀಳ್ತು. ಈ ಝೋನಲ್ಲಿ ಯಾಕೆ ಟ್ರೇಡ್ ಮಾಡಬೇಡಿ ಅಂತ ನಾನು ಹೇಳಿದೆ ಅಂದರೆ, ಸೊ ಇದು ನಮ್ಗೆ ಯಾವುದೇ ಇಲ್ಲಿ ಕನ್ಫರ್ಮೇಷನ್ ಝೋನ್ ಇಲ್ಲ. ಸೊ ಮಾರ್ಕೆಟ್ ಮೇಲಾರು ಹೋಗ್ಬೋದು, ಕೆಳಗಾರು ಹೋಗ್ಬೋದು, ಯಾವ ರೀತಿನಾರು ಇರ್ಬೋದು. ಸೊ ನೀವು ಯಾವುದೇ ಒಂದು ಟ್ರೇಡ್ ಮಾಡ್ತೀರಿ ಅಂದರೆ, ಯಾವುದೇ ಒಂದು ಟ್ರೇಡ್ ತೊಗೋತೀನಿ ಅಂದರೆ ನೀವು ಫಸ್ಟ್ ಆಫ್ ಆಲು ಒಂದು ನಿಮ್ಗೊಂದು ಕ್ಲಾರಿಟಿ ಇರಬೇಕು. ನಾವು ಏನೋ ಒಂದು ಐಡಿಯಾ ಕೊಟ್ಟಿರ್ತೀವಿ, ಹಿಂಗೋಗುತ್ತೆ ಹಿಂಗೋಗುತ್ತೆ ಅಂತ. ಸೊ ನೀವೇ ಅದರಲ್ಲಿ ಥಿಂಕ್ ಮಾಡಿ. ಸೊ ನಾನು ಯಾವ ಥರ ಟ್ರೇಡು ಇದನ್ನು ಹಾಕೊ ಹಾಕ್ಕೊಂಡಿದ್ದೀನಿ ಅಂದರೆ, ಒಂದು ಸಪೋರ್ಟು ರೆಸಿಸ್ಟೆನ್ಸ್ ನೋಡ್ತೀನಿ, ಎರಡನೇದು ಪ್ರೈಸ್ ಆಕ್ಷನ್ ನೋಡ್ತೀನಿ, ಮೂರನೇದು ಕ್ಯಾಂಡಲ್ನ ನೋಡ್ತೀನಿ. ಇಷ್ಟನ್ನು ನೋಡಿ ನಾನು ನನ್ನ ಟ್ರೇಡ್ನ ಪ್ಲ್ಯಾನ್ ಮಾಡೋದು. ಸೊ ಅದೇ ರೀತಿಲಿ ನೋಡಿ ನಿಫ್ಟಿಲಿ ಮಾರ್ಕೆಟ್ ಇಲ್ಲಿಂದ ಬೀಳ್ತು. ನಾನು ನಿನ್ನೆ ಏನಂತ ಹೇಳಿದೆ, ಈ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೇಳು, ಇಪ್ಪತ್ತೈದು ಸಾವಿರದ ಎಂಟುನೂರ ಹತ್ತು, ಇಪ್ಪತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೈದು ಈ ಮೂರು ಝೋನು ತುಂಬ ಹೈಲಿ ಸ್ಟ್ರಾಂಗ್ ಝೋನ್ ಅಂತ ನಾನು ನಿಮ್ಗೆ ಹೇಳಿದೆ. ಸೊ ಈ ಝೋನ್ನ ಬ್ರೇಕ್ಔಟ್ ಮಾಡಿದ್ರೆ ಮಾರ್ಕೆಟು ಮಾ ಝೋನ್ ಬ್ರೇಕ್ಔಟ್ ಮಾಡೋದು ಕಷ್ಟ. ಸೊ ಬ್ರೇಕ್ಔಟ್ ಮಾಡಿದರೆ ನಿಮ್ಮ ನಿಮ್ಮ ಟಾರ್ಗೆಟು ಒಂದು ಎರಡು ಅಂತ ಇಡಿ ಅಂತ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದೆ. ಸೊ ಇಲ್ಲೂ ಏನು ಮಾಡ್ತು ಮಾರ್ಕೆಟು, ಇಲ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ಇಪ್ಪತ್ತಾರಿದೆ, ಇಲ್ಲಿ ಬಂತು, ಇಲ್ಲಿ ಸಪೋರ್ಟ್ ತೊಗೊಂಡು ಇಲ್ಲಿ ನೋಡಿ ಮಾರ್ಕೆಟ್ ಏನು ಮಾಡ್ತಪ್ಪ ಅಂದರೆ, ಇಲ್ಲಿ ನೋಡಿ ಇಲ್ಲಿ ಒಂದು ಗ್ರೀನ್ ಬೈಯಿಂಗ್ ಕ್ಯಾಂಡಲ್ ಆಯಿತು. ಇಲ್ಲಿ ಸಪೋರ್ಟ್ ತಗೊಂಡು ನಾನು ಇಲ್ಲಿಂದ ಹಿಂಗೆ ಮೇಕೊಂಟೋಯ್ತೀನಿ, ಇಲ್ಲಿ ಸಪೋರ್ಟ್ ಸಿಕ್ಕೈತೆ ಅಂದ್ಬಿಟ್ಟು ಇಲ್ಲಿ ಜನಗಳಿಗೆ ಇಲ್ಲಿ ಬೈಯಿಂಗ್ ಕರ್ಕೊಂಬಂತು. ಕರ್ಕೊಂಬಂದು ಇಲ್ಲಿ ಮತ್ತೆ ಆ ಝೋನ್ನ ಬ್ರೇಕ್ಔಟ್ ಮಾಡೋಕ್ಕಾಗಲಿಲ್ಲ. ಏನಾಯಿತು, ಮತ್ತೆ ಪುಟ್ ಸೈಡ್ ಮಾರ್ಕೆಟ್ ಹೋಯ್ತು. ಸೊ ಅದಕ್ಕೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಸೊ ಇದು ನಿಮಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಹೇಳ್ಕೊಡ್ತೀನಿ. ಈ ಈ ಝೋನಲ್ಲಿ ಈ ಝೋನಲ್ಲಿ ಗ್ರೀನ್ ಕಲರ್ ಕ್ಯಾಂಡ್ಲ್ ಇದೆಯಲ್ಲ, ಈ ಕ್ಯಾಂಡ್ಲು ನಮಗೆ ರೀಟ್ರೇಸ್ಮೆಂಟ್ ಕ್ಯಾಂಡ್ಲು. ಯಾಕೆಂದರೆ ಇಲ್ಲಿ ಸಪೋರ್ಟ್ ಐತೆ, ಅದ್ರ ಪಕ್ಕ ಇಲ್ಲಿ ನಮಗೆ ರೆಡ್ ಕ್ಯಾಂಡ್ಲ್ ಐತೆ, ಗ್ರೀನ್ ಕ್ಯಾಂಡ್ಲ್ ಐತೆ. ಸೊ ನಾನು ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ರೆಡ್ಡು ಗ್ರೀನ್ ಅಂದರೆ. ಸೊ ಇಲ್ಲಿ ರೆಡ್ ಬಂದು ಇಲ್ಲಿ ಮತ್ತೆ ಗ್ರೀನ್ ಬಂದಿದೆ ಅಂದರೆ ಇದು ರೀಟ್ರೇಸ್ಮೆಂಟ್ ಅಂತ. ಸೊ ಈ ಗ್ರೀನ್ ಬಂದು ಈ ನಮ್ಮ I zone, ಈ ಝೋನ್ ಏನಾದ್ರು ಬ್ರೇಕ್ಔಟ್ ಮಾಡಿದರೆ ನೀವು ಈಸಿಯಾಗಿ ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ ಇಲ್ಲಿವರೆಗೆ ಸ್ಕ್ಯಾಲ್ಪ್ ಮಾಡ್ಬೋದಾಯಿತು. ಸೊ ಮಾರ್ಕೆಟು ಬೈಯಿಂಗ್ ಹೋಗ್ತೀನಿ ಅನ್ನೋ ಥರ ಬಂದ್ಬಿಡ್ತು. ಸೊ ಅದಕ್ಕೆ ಯಾರೇ ಆಗಲಿ ಇಲ್ಲಿ ದುಡುಕಿ ನಿಮ್ಮ ಪ್ಲ್ಯಾನ್ ಮಾಡಬೇಡಿ, ಯೋಚನೆ ಮಾಡಿ, ಥಿಂಕ್ ಮಾಡಿ, ಆಮೇಲೆ ನೀವು ಟ್ರೇಡ್ ತೊಗೊಳ್ಳಿ. ಸೊ ಇಲ್ಲೇನಾಯಿತು, ಅದೇ ಥರ ನೋಡಿ ಇಲ್ಲಿ ರೀಟ್ರೇಸ್ಮೆಂಟ್, ಇದನ್ನೇ ಹಿಂಗೆ ಬಂದು ಹಿಂಗೆ ಹೋಗೋದು ಅನ್ನೋದು ರೀಟ್ರೇಸ್ಮೆಂಟ್ ಅನ್ನೋದು. ಈ ಝೋನ್ನ ಬ್ರೇಕ್ಔಟ್ ಮಾಡ್ತು. ಸೊ ಈ ಝೋನಲ್ಲಿ ನಾನು ಒಂದು ಟ್ರೇಡ್ ಎತ್ಕೊಂಡಿದ್ದೀನಿ ನಾನು ಒಂದು ಟ್ರೇಡ್ ಎತ್ಕೊಂಡಿದ್ದೀನಿ ಆ ಟ್ರೇಡ್ನ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿಂದ ಇಲ್ಲಿವರೆಗೆ ಟಾರ್ಗೆಟ್ ಒನ್ನು, ಟಾರ್ಗೆಟ್ ಟು ಎಷ್ಟು ಚೆನ್ನಾಗಿ ಅಚೀವ್ ಆಯಿತು ಅಂತ ನೋಡಿ. ಅದೇ ರೀತಿ ಏನಾದರೂ ನಮಗೆ ಈ ಝೋನನ್ನು ಬ್ರೇಕ್ಔಟ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಇಲ್ಲಿಂದ ಈ ಝೋನನ್ನು ಬ್ರೇಕ್ಔಟ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೂ ಒಂದು ಪುಟ್ ಟ್ರೇಡ್ ಬರುತ್ತೆ ಅಂತ ನಿನ್ನೆ ಮಾರ್ಕೆಟ್ ಪ್ರಿಡಿಕ್ಷನಲ್ಲಿ ನಿನ್ನೆ ಈವ್ನಿಂಗು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಹೋಗಿ ನೋಡಿ ಯಾರಿಗೆಲ್ಲ ಡೌಟ್ ಇದೆ ಅಂತ. ಸೊ ಅದೇ ರೀತಿ ವರ್ಕ್ ಆಗಿದೆ, ಅದೇ ರೀತಿ ಆಗಿದೆ. ಸೊ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಫೇಕ್ ಬ್ರೇಕ್ಔಟ್ಗಳನ್ನ ಇಲ್ಲೈತಲ್ಲ, ಇದೊಂದು ಮತ್ತು ಇದೊಂದು, ಈ ಫೇಕ್ ಬ್ರೇಕ್ಔಟ್ಗಳನ್ನ ನೀವು ಹೇಗೆ ಅವಾಯ್ಡ್ ಮಾಡಬೇಕು, ಏನಕ್ಕೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಏನಕ್ಕೆ ಸ್ವಲ್ಪ ಥಿಂಕ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಟ್ಟು ನಿಮ್ಗೆ ಇದು ಮಾಡ್ತಾ ಇರೋದು. ಸೊ ನಿನ್ನೆ ಎಲ್ಲ ಮಾರ್ಕೆಟ್ದು ಏನಿದೆ ಅಂದರೆ ಯು ಎಸ್ ಮತ್ತು ಚೈನಾ ಟ್ರೇಡ್ ಡೀಲು ಯಾವುದೇ ಕನ್ಫರ್ಮೇಷನ್ ಮತ್ತು ಕ್ಲಾರಿಟಿ ಬಂದಿಲ್ಲ. ಇನ್ನೊಂದು ವೀಕಲ್ಲಿ ಸೈನ್ ಆಗುತ್ತೆ, ಆಮೇಲೆ ಬರುತ್ತೆ ಅಂತೆಲ್ಲ ಇತ್ತು. ಸೊ ಅದೆಲ್ಲ ಸೆಕೆಂಡ್ರಿ. ನಮ್ಮ ಮಾರ್ಕೆಟು ಏನಾದರೂ ಒಂದು ನೆಗೆಟಿವ್ ನ್ಯೂಸ್ ಬಂದರೆ ಟಪ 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 ಅಂತ ಬಿದ್ದೋಯ್ತದೆ. ಆದರೆ ಪಾಸಿಟಿವ್ ನ್ಯೂಸ್ ಹೋದಾಗ ನಮ್ಮ ಮಾರ್ಕೆಟ್ ಮೇಲೆ ಹೋಗಲ್ಲ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳೋದು, ನ್ಯೂಸು ನೋಡಿ, ನ್ಯೂಸು ತೊಗೊಳ್ಳಿ, ಬೇಡ ಅನ್ನಲ್ಲ. ಅದ್ರ ಜೊತೆ ನೀವು ನಾಲೆಡ್ಜ್ ಸುಧಾ ಮಾರ್ಕೆಟಲ್ಲಿ ಗೇನ್ ಮಾಡಿ. Support, resistance, price action, candle sticks, buying candle, selling candle, marubozu candle, inside candle, in hammer candle, inverted hammer candle, ಇದ್ರ ಬಗ್ಗೆ ಎಲ್ಲ ಬೇಸಿಕ್ಸ್ ಥಿಂಗ್ಸ್ ತಿಳ್ಕೊಳ್ಳಿ. ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದು ನನ್ನಂಥ ಎಷ್ಟೋ ಜನಕ್ಕೆ ಇದು ಯೂಸ್ ಆಗಬೇಕು ಅಂತ ಮಾಡ್ತಾಯಿರೋ ವಿಡಿಯೋ. ಇದು ನಿಫ್ಟಿಲಾದರೆ ನಿಫ್ಟಿಲಾದರೆ ಬ್ಯಾಂಕ್ ನಿಫ್ಟಿ ನಾವು ಸೆನ್ಸೆಕ್ಸಲ್ಲಿ ಏನು ಕೊಟ್ಟಿದ್ದೀವಿ, ಸೆನ್ಸೆಕ್ಸಲ್ಲೂ ಅದೇ ರೀತಿ ವರ್ಕ್ ಆಗೈತೆ. ಒಂದು ಸತಿ ಹೋಗಿ ಚೆಕ್ ಮಾಡಿ, ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಸೇಮ್ ನಿಫ್ಟಿಲಿ ಹೆಂಗೋಯ್ತು, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಹಂಗೆ ಬ್ಯಾಂಕ್ ನಿಫ್ಟಿ ಸೆನ್ಸೆಕ್ಸಲ್ಲೂ ಹೋಗಿದೆ. ಸೇಮ್ ನಾನು ಎಲ್ಲಿಂದ ಎಂಟ್ರಿ ಕೊಟ್ಟಿದ್ದೀನಿ ನೋಡಿ, ಫಸ್ಟ್ ಕ್ಯಾಂಡ್ಲು ಸೇಮ್ ಅದೇ ರೀಟ್ರೇಸ್ಮೆಂಟ್ ಝೋನು ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟಿಂದ ಇಲ್ಲಿಗೆ ತೊಗೊಂಡ್ರಿಗೆ ಈಸಿಯಾಗಿ ಇಪ್ಪತ್ತರಿಂದ ಮೂವತ್ತು ಪಾಯಿಂಟ್ ಆರಾಮಾಗಿ ತೊಗೋಬೋದಾಯಿತು. ಸೊ ನಾನು ಯಾವುದೇ ಇಲ್ಲಿ ನ್ಯೂ ಟ್ರೇಡರ್ಸ್ ಯಾರೆಲ್ಲ ಇದ್ದೀರಿ, ನಾನು ಇವಾಗ ಕಲಿಬೇಕು ಅಂತ ಯಾರೆಲ್ಲ ಬಂದಿದ್ದೀರಿ, ಸೊ ಒಂದು ಟ್ರೇಡು ಅಂತ ಪ್ಲ್ಯಾನ್ ಮಾಡಿದ್ಮೇಲೆ ದಯವಿಟ್ಟು ನಿಮ್ಮ ಟಾರ್ಗೆಟು One percent one percent target ಮಾಡಿ ಯಾವತ್ತೂ. ಅಂದರೆ ನಿಮ್ದು ಹತ್ತು ಸಾವಿರ ಕ್ಯಾಪಿಟಲ್ ಐತೆ ಅಂದರೆ ನೀವು ದಿನಕ್ಕೆ ಐನೂರರಿಂದ ಐನೂರಿಂದ ಸಾವಿರ ಪ್ರಾಫಿಟ್ ಸಾಕು ಅಂತ ಥಿಂಕ್ ಮಾಡಿ. ಜಾಸ್ತಿ ಥಿಂಕ್ ಮಾಡೋಕ್ಕೋದ್ರೆ ಕೈ ಸುಟ್ಕೋತೀರ, ನೀವೇನೂ ಮಾಡೋಕ್ಕಾಗಲ್ಲ, ಕೊನೆಗೆ ಮಾರ್ಕೆಟೇ ಬೇಡ ಅಂತ ಹೋಯ್ತೀರ. ಸೊ ನಾನು ಈ ವಿಡಿಯೋ ಮಾಡ್ತಾ ಇರೋದು ಇವತ್ತು ಫ್ರೈಡೇ, ಮಾರ್ಕೆಟು ಯಾವುದೂ ಇರಲ್ಲ. ಸೊ ಇದನ್ನು ನೋಡಿ ಸ್ವಲ್ಪ ಯೋಚನೆ ಮಾಡಿ ನೆಕ್ಸ್ಟ್ ಫರ್ದರ್ ನೀವು ಮೂವ್ ಆಗಿ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ನಿಮ್ಗೆ ಇನ್ನೂ ಏನಾದರೂ ಬೇಕು ಅಂದರೆ ಹೇಳಿ, ಇದು ಮಾಡ್ತೀನಿ. ಆಮೇಲೆ ಮತ್ತು ನಾನು ಸ್ಟಾಕ್ಸ್ಗಳ ಬಗ್ಗೆ ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕಿದೆ ನೋಡಿ, ಅದು ಎಷ್ಟು ಚೆನ್ನಾಗಿ ಇವತ್ತು ರಿಸಲ್ಟ್ ಕೊಟ್ಟಿದೆ ಅಂತ. ಸೊ ಯಾರಿಗಾರು ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳಿ. Thank you for watching my YouTube channel. Nanukannadiga, Jai Hind, Jai Karnataka. ಮತ್ತು ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ರಿಗೂ. ಎಲ್ಲರೂ ಕನ್ನಡ ಮಾತಾಡಿ ಒಗ್ಗಟ್ಟಿಂದಿರಿ. ಜೈ ಹಿಂದ್, ಜೈ ಕರ್ನಾಟಕ.